ಓಂ ಕಾಲಸ್ವಭಾವೋ ನಿಯತಿರ್ಯದೃಚ್ಛಾ ಭೂತಾನಿ ಯೋನಿಃ ಪುರುಷೇತಿ ಚಿಂತ್ಯ ಸಂಯೋಗ ಯೇಷಾಂ ನ ತ್ವಾತ್ಮಭಾವಾತ್ ಆತ್ಮಾಪ್ಯನೀಶಃ ಸುಖ ದುಃಖ ಹೇತೋಃ. ಕಾಲಸ್ವಭಾವೋ ನಿಯತಿರ್ಯದೃಚ್ಛಾ ಭೂತಾನಿ ಯೋನಿಃ ಪುರುಷೇತಿ ಚಿಂತ್ಯ ಸಂಯೋಗ ಯೇಷಾಂ ನ ತ್ವಾತ್ಮಭಾವಾತ್ ಆತ್ಮಾಪ್ಯನೀಶಃ ಸುಖ ದುಃಖ ಹೇತೋಃ. ಈಗ ಈ ಋಷಿ ಮುನಿಗಳು ಅನೇಕರಿದ್ದಾರೆ, ಅವರೆಲ್ಲ ಒಬ್ಬೊಬ್ರು ಒಂದೊಂದು ಒಂದೊಂದು ಹೇಳ್ತಾ ಇದ್ದಾರೆ. ಬ್ರಹ್ಮ ಜಗತ್ತಿಗೆ ಕಾರಣವ, ನಾವೆಲ್ಲಿಂದ ಬಂದ್ವಿ, ಎಲ್ಲಿ ಹೋಗ್ತೀವಿ, ಅದೆಲ್ಲ ಆಯ್ತು ಸರಿ, ನನಗೇನೋ ಇದು ಸರಿ ಅನ್ನಿಸ್ತಾ ಇದೆ, ಈಗ ಇನ್ನೊಂದು ಹೊಳಿತಾ ಇದೆ ನನ್ನ ಬುದ್ಧಿಗೆ ಅಂತ ಅನ್ಕೊಂಡು ಒಂದನ್ನ ಎತ್ತುತ್ತಾರೆ ಮಾತನ್ನ. ಅದೇನು ಅಂತ ಹೇಳಿದ್ರೆ, ಕಾಲ ಆಗಿರಬಹುದಾ ಅಥವಾ ಸ್ವಭಾವ ಆಗಿರ್ಬೋದಾ, ನಿಯತಿ ಆಗಿರ್ಬೋದಾ, ಎದುರುಚ್ಛೆಯೇ, ಭೂತಗಳೇ, ಪ್ರಕೃತಿಯೇ, ವಿಜ್ಞಾನಾತ್ಮಕನಾಗಿರತಕ್ಕಂತಹ ಪುರುಷನೇ, ಅಥವಾ ಇದೆಲ್ಲ ಸೇರ್ಕೊಂಡು ಒಂದೇ ಆಗಿದೆಯೋ? ಇವುಗಳು ಆತ್ಮಭಾವ ಉಳ್ಳವುಗಳು ಅಲ್ಲ. ಹಾಗಾದರೆ ಆತ್ಮ ಏನಾದರೂ ಕಾರಣ ಈ ಜಗತ್ತಿಗೆ ಉದ್ಭವಕ್ಕೆ? ಛೇ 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 ಛೇ, ಅದೂ ಸರಿಯಿಲ್ಲ. ಯಾಕೆ ಅಂದ್ರೆ ಆತ್ಮ ಸ್ವತಂತ್ರನಲ್ಲ, ಅವನು ಪರತಂತ್ರ, ಅದೂ ಕೂಡ ಆಗದಿಲ್ಲ. ಇನ್ನು ಸುಖ ದುಃಖಗಳಿಗೆ ಕಾರಣವಾಗಿರತಕ್ಕಂತಹ ಕರ್ಮವೇ? ಸುಖ ದುಃಖಗಳಿಗೆ ಕಾರಣ ಯಾವುದು? ಕರ್ಮ, ಅದಾಗಿರಬಹುದೇ? ಈ ರೀತಿ ಕಾಲನ, ನಿಯತನ, ಪಂಚಭೂತಗಳ, ಪುರುಷನ, ಆತ್ಮನ, ಕರ್ಮನ, ಈ ತರ ಒಬ್ಬೊಬ್ರು ಒಂದೊಂದೊಂದೊಂದೊಂದೊಂದು ಇದಾಗಿರಬಹುದಾ, ಆಗಿರಬಹುದಾ ಬಹುಶಃ ಅಂತ ತಮ್ಮಲ್ಲಿಯ ಒಂದು ಸಂಶಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಅವರು ವ್ಯಕ್ತಪಡಿಸಿದ ಸಂಶಯದ ವಿಸ್ತಾರತೆಯನ್ನು ನಾವು ಕೂಡ ನೋಡೋಣ. ನಾವು ಆ ಋಷಿ ಮುನಿಗಳೇ ಆಗಿದ್ದೀವಿ ಅಂತ ಭಾಸ ಮಾಡ್ಕೊಳ್ಳೋಣ. ನಿಮ್ಮಲ್ಲೂ ಒಬ್ಬೊಬ್ರಿಗೆ ಒಂದೊಂದು ಡೌಟ್ ಬರ್ತಾ ಇದೆ. ಈಗ ನಿಮ್ಮಲ್ಲಿ ಯಾರೋ ಒಬ್ರಿಗೆ ಕಾಲವೇ ಅಂತ ಅನ್ನೋದು ಬರ್ತಾ ಇದೆ. ಏನು ಈ ಕಾಲ ಅಂತಂದ್ರೆ ನಾವು ಅದರ ವಿವರಣೆಯನ್ನು ನೋಡೋಣ. ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ಯಾರಿಗೆ ಇದರಲ್ಲಿ ರುಚಿ ಇದೆಯೋ ಅವರಿಗೆ ಮಾತ್ರ ಇದರ ಒಂದು ಆಸಕ್ತಿ, ಅಭಿರುಚಿ ಬಹಳ ಉನ್ನತ ಮಟ್ಟದಲ್ಲಿರತ್ತೆ, ಬಹಳ ಕೌತೂಹಲ ಕೂಡ ಇರತ್ತೆ ಅಂತ ಅನ್ನೋದು ಅದು ನಿಮ್ಮೆಲ್ಲರಿಗೂ ಇದೆ ಅಂತ ಭಾವಿಸ್ತಾ ಈಗ ನಾವು ಕಾಲದ ಬಗ್ಗೆ ಹೇಳೋಣ ಏನು ಅಂತಂತಂದ್ಬಿಟ್ಟು.
ಈಗ ನೋಡಿ, ಕಾಲ ಅಂತಂದ್ರೇನು? ಸಮಯ, ಅವಧಿ ಅಂತಂದ್ಬಿಟ್ಟು, ಪೀರಿಯಡ್ ಅಂತಂದ್ಬಿಟ್ಟು. ಸೊ ಅದು ಕೂಡ ಅತೀತವಾದ ಶಕ್ತಿಯೇ. ಆದ್ರೂ ಕೂಡ ನಾವು ಕಾಲನೇ ಈ ಜಗತ್ತಿಗೆ ಕಾರಣ ಅಂತ ಹೇಳಕ್ಕಾಗಲ್ಲ. ಯಾಕೆಂದ್ರೆ ಈಗ ತಾನೇ ಹೇಳಿದೆ ಒಂದು ಅವಧಿ ಅಂತ, ಎಲ್ಲವೂ ಕೂಡ ಕಾಲಕ್ಕೆ ಸೀಮಿತವಾಗ್ಲೇ ನಡಿಬೇಕು. ಈಗ ನಾವೇನಾದ್ರೂ ಕೂಡ ಒಂದಾನೊಂದು ಕಾಲದಲ್ಲಿ ಒಂದು ರಾಜ ಇದ್ದ ಅಂದ್ರೆ, ಓ ಅದು ಯಾವ ಪೀರಿಯಡು, ಕ್ರಿಸ್ತ ಪೂರ್ವವೋ ಕ್ರಿಸ್ತ ಶಕವೋ ಅಥವಾ ಎಷ್ಟನೇ ಸೆಂಚುರಿ, ಇದೆಲ್ಲ ನಮ್ಮಲ್ಲಿ ಬಂದ್ಬಿಡುತ್ತೆ. ಏನಾದ್ರು ಒಂದು ಹೇಳಕ್ ಹೋದ್ರೆ ಮಾತಿಗೆ ಹೋದ್ರೆ, ಈಗ ಈ ರೀತಿಯ ಒಂದು ಘಟನೆ ನಡೆದಿತ್ತು ಅಂತ ಅನ್ಬೇಕಾದ್ರೆ ಅದು ಕಾಲಕ್ಕೆ ಸಂಬಂಧಪಟ್ಟಿದ್ದೇ ಆಗಿರ್ಬೇಕು. ಈಗ ಬ್ರಹ್ಮ ಅನ್ನೋ ವಿಷಯ ತಗೊಂಡಾಗ ಅದು ಕಾಲಾತೀತ, ಕಾಲದ ಅವಧಿಗೆ ಒಳಪಟ್ಟಿಲ್ಲ. ಎಲ್ಲವೂ ಕಾಲಕ್ಕೆ ಒಳಪಟ್ಟಿದ್ದಾದರೆ ಅದಕ್ಕೊಂದು ಇತಿಮಿತಿ ಇದೆ ಅಂದ್ರೆ ಅದನ್ನ ಬ್ರಹ್ಮ ಅಂತ ಹೇಳೋದಿಲ್ಲ, ಬೃಹತ್ ಅಂತ ಹೇಳೋದಿಲ್ಲ. ಅದು ಆದ್ರಿಂದ ಅದು ಸೀಮಿತವಾಗಿದೆ. ಸೊ ಸೀಮಿತವಾಗಿರುವ ವಸ್ತು ಯಾವತ್ತೂ ಕೂಡ ಇಷ್ಟೊಂದು ಅದ್ಭುತವಾದ ಪೂರ್ಣ ರೂಪದಲ್ಲಿರುವ ಜಗತ್ತಿಗೆ ಕಾರಣ ಆಗ ಸಾಧ್ಯನೇ ಇಲ್ಲ. ಅದರಲ್ಲೂ ಈಗ ಕಾಲ ಅಂತಿದ್ದಾಗೇನೆ ನಾವು ಏನ್ ತಗೋತೀವಿ, ಮೂರು ವಿಷಯ ಬರುತ್ತೆ: ಭೂತ, ವರ್ತಮಾನ, ಭವಿಷ್ಯತ್ ಅಂತ ಅಂದ್ಬಿಟ್ಟು. ನಡೆದು ಹೋಗಿರುವ ಘಟನೆಯನ್ನ ಭೂತ ಅಂತೀವಿ, ನಡೀತಾ ಇರೋದನ್ನ ವರ್ತಮಾನ ಅಂತೀವಿ, ನಡೆಯಲಿರುವುದನ್ನ ನಾವು ಭವಿಷ್ಯ ಅಂತ ಹೇಳ್ತೀವಿ. ಒಟ್ನಲ್ಲೇ ಇದು ಕಾಲಕ್ಕೆ ಸಂಬಂಧಪಟ್ಟಿದೆ. ಇನ್ನೂ ಹೆಚ್ಚಿಗೆ ಹೇಳ್ತಾ ಹೇಳ್ತಾ ಹೋದ್ರೆ ಇನ್ನು ಬೇರೆ ಬೇರೆ ವಿಷಯಗಳನ್ನು ಹಾಕ್ತೀವಿ. ಕಾಲ ಅಂತ ಹೇಳಿದ್ರೆ ಯಾವ ಪಕ್ಷ, ಯಾವ ಋತು, ಯಾವ ಮಾಸ, ಯಾವ ಸಂವತ್ಸರ, ಇದನ್ನೆಲ್ಲ ಹಾಕಕ್ ಶುರು ಮಾಡ್ತೀವಿ. ಬರೀ ಭೂತ ವರ್ತಮಾನ ಭವಿಷ್ಯತ್ತಲ್ಲ. ಸೊ ಇದೆಲ್ಲವೂ ಕೂಡ ಕಾಲಕ್ಕೆ ಸಂಬಂಧಪಟ್ಟಿದೆ. ಭಗವದ್ಗೀತೆಯಲ್ಲಿಯೂ ಕೂಡ ಅಹಂ ಕಾಲೋಸ್ಮಿ ಅಂತ ಭಗವಂತ ಹೇಳ್ತಾನೆ. ಅಲ್ಲಿ ಕಾಲ ಅಂತ ಹೇಳಿದ್ರೆ ವಿಶ್ವರೂಪ ದರ್ಶನದಲ್ಲಿ ಬರುತ್ತೆ ಇದು. ಎಷ್ಟನೇ ಅಧ್ಯಾಯ? 11ನೇ ಅಧ್ಯಾಯ. ಅಧ್ಯಾಯದ ಹೆಸರೇಳಿ ಎಷ್ಟನೇ ಅಧ್ಯಾಯ ಅಂತಾನೂ ಕೇಳ್ಬೋದು, ಇಲ್ಲ ಇಷ್ಟನೇ ಅಧ್ಯಾಯ ಇದ್ರ ಹೆಸರೇನು ಅಂತಾನೂ ಕೇಳ್ಬೋದು. ಒಟ್ನಲ್ಲಿ ಎಲ್ಲವನ್ನು ನೀವು ಈ ಮಟ್ಟದಲ್ಲಿ, ಅಂದ್ರೆ ಈ ವಯಸ್ಸಿನಲ್ಲಿ ಅಂತ ಹೇಳ್ತಾ ಇಲ್ಲ, ಕೆಲವರೆಲ್ಲ ಇತ್ತೀಚೆಗೆ ಬರ್ತಾ ಇರ್ಬೋದು, ಆದ್ರೂ ಕೆಲವರೆಲ್ಲ ಯಾವುದು ಇದರಲ್ಲೇ ನೀವು ನಿರತರಾಗಿದ್ದೀರೋ ಅವರೆಲ್ಲ ಜ್ಞಾಪಕದಲ್ಲಿ ಇಟ್ಕೊಂಡಿರ್ಲೇಬೇಕು. ಅದರಿಂದನೇ ನಮ್ಗೆ ಎಷ್ಟೋ ಸಂತೋಷ ಆಗತ್ತೆ. ಇಷ್ಟು ಜ್ಞಾನವನ್ನು ತಿಳ್ಕೊಂಡಿದ್ದೀನಿಲ್ಲ, ಓದಿಯಾದರೋ ಶ್ರವಣಿಸಿಯಾದರೋ ಕೇಳಿಯಾದರೋ ಅಂತ ಹೆಮ್ಮೆ ಜೀವಿಗಾಗತ್ತೆ, ಅದಾಗ್ಲೇಬೇಕು. ಸರಿಯಾಗಿದೆ. ಈಗ ವಿಶ್ವರೂಪದಲ್ಲಿ ಎಲ್ಲವನ್ನೂ ಕೂಡ ನುಂಗುತ್ತಾ ಇದ್ದಾನೆ.
ಅರ್ಜುನ ಭಯಭೀತನ ಕೇಳ್ತಾನೆ, ಕಸ್ತ್ವಂ, ಯಾರಪ್ಪ ನೀನು, ನನಗೆ ಹೆದರಿಕೆ ಆಗ್ತಿದ್ದೀನಿ, ಭೀತೋಸ್ಮಿ ಅಂತ ಅಂದಾಗ ಕಾಲೋಸ್ಮ್ಯಹಂ ಅಂತ ಹೇಳ್ತಾನೆ. ಅಹಂ ಕಾಲಃ ಅಸ್ಮಿ. ಆವಾಗ ಅಲ್ಲಿ ಮೃತ್ಯು, ಯಮ ಅನ್ನೋ ಅರ್ಥ ಬರುತ್ತೆ. ನಾನಾ ಅರ್ಥಗಳಿದೆ ಕಾಲ ಅಂತ ಅನ್ನೋದಕ್ಕೆ. ಸೊ ಇಲ್ಲಿ ನಾವು ಈ ಕಾಂಟೆಕ್ಸ್ಟ್ ಅಲ್ಲಿ ಅವಧಿ, ಪೀರಿಯಡ್, ಡ್ಯೂರೇಷನ್, ಅವಧಿ, ಸಮಯ ಅಂತ ಅನ್ನೋದನ್ನ ನಾವು ತಗೊಳ್ಳೋಣ. ಅದರಿಂದ ಎಲ್ಲವೂ ಕಾಲಕ್ಕೆ ಬದ್ಧವಾಗಿದೆ ಅಂತ ಅನ್ನೋದನ್ನ ನಾವು ತಿಳ್ಕೊಳ್ಬೋದು. ಇನ್ನು ಮುಂದುವರಿತಾ ಹೋದ್ರೆ ಬರೀ ಜೀವಿಗಳಿಗಷ್ಟೇ ಅಲ್ಲ, ಪ್ರಪಂಚದಲ್ಲಿ ಸೃಷ್ಟಿಸಿದ ಜಡಚೇತನೆಗಳಿಗಷ್ಟೇ ಅಲ್ಲ, ಇದನ್ನು ಸೃಷ್ಟಿಸಿದ ಪ್ರಜಾಪತಿ ಬ್ರಹ್ಮ ಅಂತ ಅನ್ನಿಸ್ಕೊಂಡ ಅರ್ಥಾತ್ ಚತುರ್ಮುಖ ಬ್ರಹ್ಮನಿಗೂ ಕಾಲದ ಅವಧಿ ಇದೆ, ದೇವಾನುದೇವತೆಗಳಿಗೂ ಕಾಲದ ಅವಧಿ ಇದೆ. ಆದರೆ ಅವರ ಕಾಲದ ಅವಧಿಗೂ ನಮ್ಮ ಕಾಲದ ಅವಧಿಗೂ ಕೂಡ ಅಜಗಜಾಂತರ ವ್ಯತ್ಯಾಸ ಇದೆ. ಅವನೂ ಕೂಡ ಸೃಷ್ಟಿಗೆ ಬಂದವನೇ ಚತುರ್ಮುಖ ಬ್ರಹ್ಮ. ಮೊಟ್ಟ ಮೊದಲಿಗನಾದ್ದರಿಂದ ಅವನಿಗೆ ಈ ಒಂದು ಬೃಹತ್ ಕಾರ್ಯ ಒಪ್ಸಿದಾನೆ ಆ ಪರಬ್ರಹ್ಮವೇ ಬ್ರಹ್ಮರೂಪದಲ್ಲಿದ್ದು ನೀನು ಸೃಷ್ಟಿಯನ್ನು ಮಾಡು, ಪ್ರಜೆಗಳ ಸೃಷ್ಟಿಯನ್ನು ಅಂತ. ಈ ಬ್ರಹ್ಮನ ಕಾಲಾವಧಿ ಏನು, ಅವನ ಹಗಲೇನು, ರಾತ್ರಿ ಏನು, ಅವನ ಆಯುಸ್ಸೇನು ಅಂತ ಅನ್ನೋದೆಲ್ಲದನ್ನು ಕೂಡ ಭಗವದ್ಗೀತೆಯ ಎಷ್ಟನೇ ಅಧ್ಯಾಯದಲ್ಲಿ ಹೇಳಲಾಗಿದೆ? ಎಷ್ಟನೇ ಅಧ್ಯಾಯದಲ್ಲಿ ಹೇಳಲಾಗಿದೆ? 8ನೇ ಅಧ್ಯಾಯ ಅಕ್ಷರ ಬ್ರಹ್ಮ ಯೋಗದಲ್ಲಿ ಹೇಳಲಾಗಿದೆ. ಅದನ್ನೇ ಮುಂದುವರಿಸ್ತಾ ಬಂದು ವಿಭೂತಿ ಯೋಗದಲ್ಲೂ ಸ್ವಲ್ಪ ಅದನ್ನ ಮೆನ್ಷನ್ ಮಾಡಿದ್ದಾರೆ. ಬಟ್ 8ನೇ ಅಧ್ಯಾಯ ಅಕ್ಷರ ಬ್ರಹ್ಮ ಯೋಗದಲ್ಲಿ ಹೇಳಿದ್ದಾರೆ. ಅದನ್ನ ನೋಡಿದ್ರೆ ಸುಮ್ಮನೆ ತಿಳ್ಕೊಳ್ತಾ ತಿಳ್ಕೊಳ್ತಾ ಹೋದ್ರೇನೆ ನಮ್ಮ ಬುದ್ಧಿಗೆ ನಿಲುಕದ್ದಾಗಿದೆ ಅದು. ಅದು ಎಷ್ಟು ಬೃಹತ್ತಾಗಿ ಅದ್ಭುತವಾಗಿದೆ ಅಂತ ಅಂದ್ರೆ ಊಹಿಸ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಹಾಗಂತ ಇದು ಕಲಿಯುಗ ಬಂತು, ಇದು ಮುಳುಗೋದು ಯಾವಾಗ, ಈ ಕಲ್ಕಿಯ ಅವತಾರ ಆಗೋದು ಯಾವಾಗ, ನಾವು ಎಷ್ಟು ಜನ್ಮಗಳನ್ನು ತಳೆದಿರ್ತೀವೋ, ಈಗಾಗ್ಲೇ ಎಷ್ಟು ಜನ್ಮಗಳಾಗಿದೆಯೋ ನಮಗೆ ಒಂದು ನಮಗ್ ಗೊತ್ತಿಲ್ಲ. ಪ್ರೆಸೆಂಟ್ ಬರ್ತ್ ಮಾತ್ರ ಗೊತ್ತಿದೆ ನಮಗೆ. ಈ ಒಂದೊಂದ್ಸತಿ ನಿನ್ನೆ ಆಗಿದ್ದೆ ಈ ಕ್ಷಣ ಬೆಳಗಾಗಿದೆ, ಜ್ಞಾಪಕ ಇರೋದಿಲ್ಲ ಘಟನೆಗಳು, ಇನ್ನೇನ್ ನೋಡ್ಕೊಳ್ಳಿ ಅದ್ಭುತ ಅಂತ. ಒಟ್ನಲ್ಲಿ ಬ್ರಹ್ಮನ ಕಾಲದ ಅವಧಿಗೂ ಕೂಡ ಅದು ಮಿತಿಯಲ್ಲಿ ಇದೆ. ಆದ್ದರಿಂದ ಈ ಕಾಲ ಇತಿಮಿತಿಯಲ್ಲಿರೋದ್ರಿಂದ ಅದು ಸಿದ್ಧಾಂತ ಆಗೋದಿಲ್ಲ. ಆದ್ದರಿಂದ ಬೃಹತ್ತಾದ ಈ ಜಗತ್ತಿನ ಸೃಷ್ಟಿಗೆ ಕಾಲ ಕಾರಣೀಭೂತ ಅಲ್ಲ. ಯಾರೋ ಒಬ್ರು ವಿಷಯ ಎತ್ತಿದ್ರು, ಅದ್ರದ್ದೆಲ್ಲ ವಿಸ್ತಾರವಾಗಿ ಹೇಳಿದ್ರು, ಆವಾಗ ಕಡೆಗದು ಅದು ಒಪ್ಕೊಳ್ಳುವಂಥ ಮಾತಲ್ಲ ಅಂತ ಆಯ್ತು. ಸರಿ, ಇನ್ನೊಬ್ಬ ಸಂಶಯ ವ್ಯಕ್ತಪಡಿಸ್ತಾ ಇದ್ದಾನೆ. ಸ್ವಭಾವ, ಸ್ವಭಾವ ಕಾರಣೀಭೂತವಾಗಿರಬಹುದಾ ಈ ಬೃಹತ್ತಾದ ಸೃಷ್ಟಿ ಪ್ರಪಂಚಕ್ಕೆ ಅಂತ ಕೇಳ್ತಾ ಇದ್ದಾರೆ. ನೆಕ್ಸ್ಟ್ ಕಾಲಹ ಆಯ್ತು, ಸ್ವಭಾವ ಅಂತ ಬರ್ತಾ ಇದೆ. ಸ್ವಭಾವ ಇರಬಹುದಾ? ಸ್ವಭಾವ ಅಂತಂದ್ರೇನು? ನಾನ್ ನಿನ್ನೆನೆ ಹೇಳಿದೆ, ಆ ಪರಬ್ರಹ್ಮಕ್ಕೂ ಮತ್ತೆ ಈ ಭಗವಂತನಿಗೂ ಕೂಡ ಸ್ವಲ್ಪ ವ್ಯತ್ಯಾಸಗಳೇನು ಅಂತ ಹೇಳಿದೆ. ಅದು ಭಾವಸ್ಥಿತವಾದರೆ ಈ ಭಗವಂತಂದು ಸ್ವಭಾವಸ್ಥಿತ. ಈಗ ಸ್ವಭಾವ ಅಂತ ಅಂದ್ರೆ ಅದ್ರದ್ದು ಒಂಥರ ಪ್ರಕೃತಿ ಅನ್ನೋದಕ್ಕೂ ಸ್ವಭಾವ. ಅಯ್ಯೋ, ಅವ್ರ ಪ್ರಕೃತಿನೇ ಎಷ್ಟು ಕಂಡ್ರಿ, ಅವ್ರ ನೇಚರೇ ಹಾಗೆ ಅಂತ ಆ ತರ ಹೇಳ್ತಾರೆ. ಅಂದ್ರೆ ಅವ್ರ ಸ್ವಭಾವ. ಇನ್ನೂ ಒಂದ್ ಹೇಳ್ಬೇಕು ಸುಲಭವಾಗಿ ಅಂದ್ರೆ ಜಾಯಮಾನ, ಅವ್ರ ಹುಟ್ಟುಗುಣನೇ ಹಂಗೆ, ಮೊದ್ಲಿಂದನೂ ಅವ್ರ ಹಾಗೆ ನಾನು ಕಂಡಿದ್ದೀನಿ ಚಿಕ್ಕದ್ರಿಂದನೂ ಕೂಡ ಅಂತ ಸ್ವಭಾವ ಅಂತ. ಈ ಒಂದು ಸೃಷ್ಟಿಯಲ್ಲಿ ಪ್ರತಿಯೊಂದು ವಸ್ತುವಿಗೂ ತನ್ನದೇ ಆದಂತಹ ಒಂದು ಸ್ವಭಾವ ಇರುತ್ತೆ. ಸ್ವಭಾವ ಅಂದ್ರೆ ಗುಣಧರ್ಮ. ಫಾರ್ ಎಕ್ಸಾಂಪಲ್, ಈಗ ಅಗ್ನಿಯ ಗುಣಧರ್ಮ ಏನು? ಸುಡೋದು ಅಂದ್ರೆ ಬಿಸಿ, ಬಿಸಿ, ಹೀಟ್. ಈಗ ನಾವು ಚಿತ್ರದಲ್ಲಿ ಒಂದು ಅಗ್ನಿ ಬರೆದ್ಬಿಟ್ಟು ಅಥವಾ ಒಂದು ಡ್ರಾಯಿಂಗ್ ಶೀಟ್ ಅಲ್ಲಿ ಅಗ್ನಿ ಬರೆದ್ಬಿಟ್ಟು ಥೇಟು ರಿಯಲ್ ಆಗಿ ಬರೆದ್ರು ಕೂಡ ಅದು ಬರ್ದಿರೋದು ಚಿತ್ರ, ಅದರಿಂದ ಅದ್ರ ಮೇಲೆ ಕೈ ಇಟ್ರೆ ಸುಡೋದಿಲ್ಲ. ಸಿನಿಮಾದ ಪರದೆಯ ಮೇಲೆ ಯಾರ್ದೋ ಮನೆ ಬೆಂಕಿ ಹತ್ಕೊಂಡ್ಬಿಟ್ಟಿದೆ, ಸೀಮೆಎಣ್ಣೆ ಸುರಿದ್ಬಿಟ್ಟು ರಾತ್ರಿ ರಾತ್ರಿ ದ್ವೇಷಕ್ಕೆಲ್ಲ ಮಾಡ್ತಾರಲ್ಲ, ದಗ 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 ಅಲ್ಲೂ ರೀತಿ ಇದೆ ಅಂತಂದ್ರೆ ನಮಗೇನು ಎಫೆಕ್ಟ್ ಆಗಲ್ಲ. ಅಯ್ಯೋ ನೋಡು ಎಂಥ ನೀಚರು, ಬೆಂಕಿ ಹೊತ್ತಿಸ್ಬಿಟ್ರು, ಮನೆ ಎಲ್ಲ ಸುಟ್ಟೋಯ್ತು ಅಂತ ಅಷ್ಟು ಅನ್ಕೋತೀವೇ ಹೊರತು ಆ ಒಂದು ಬಿಸಿಯ ತಾಪ ನಮ್ಮ ದೇಹಕ್ಕಾಗಲಿ ಮನಸ್ಸಿಗಾಗಲಿ ಏನು ತಾಕೋದಿಲ್ಲ. ಒಟ್ನಲ್ಲಿ ಬೆಂಕಿ ಅಂದ್ರೆ ಅದು ಸುಡುವಿಕೆ, ದಹಿಸುವಿಕೆ, ತಾಪ ಅನ್ನೋದು ಬರುತ್ತೆ. ಅದೇ ರೀತಿ ಕಬ್ಬು ಅಂತ ತಗೊಂಡ್ರೆ ಅದು ಯಾವಾಗ್ಲೂ ಸಿಹಿನೇನೆ. ಕಬ್ಬು ಅಂದ್ರೆ ಓ ಸ್ವೀಟ್ ಅಂತಾನೆ ಬರುತ್ತೆ, ರಸ ಅದ್ರದ್ದು ಸಿಹಿ ಅಂತ ಬರುತ್ತೆ. ಈಗ ನೀರು ಅಂತ ತಗೊಂಡ್ರೆ ತಣ್ಣಗಿರುವಿಕೆ, ಕೋಲ್ಡ್ನೆಸ್ ಅದರ ಗುಣಧರ್ಮ. ಬೇಕಾದ್ರೆ ಬಾಯ್ಲ್ ಮಾಡ್ಕೋಬಹುದು, ಬಿಸಿನೀರ್ ಕುಡೀರಿ, ಗಂಟ್ಲು ಸರಿಗಿಲ್ಲ, ಹುಷಾರ್ ತಪ್ಪಿದೆ ಅಂದ್ರೆ ಅದು ಬೇರೆ ಪ್ರಶ್ನೆ. ಒಟ್ನಲ್ಲಿ ನೀರು ಅಂದ್ರೆ ತಣ್ಣಗಿರುವಿಕೆ, ಬೆಂಕಿ ಅಂತಂದ್ರೆ ಸುಡುವಿಕೆ, ಹಾಗೆ ಕಬ್ಬು ಅಂದ್ರೆ ಸಿಹಿಯಾಗಿರುವಿಕೆ. ಸೊ ಈ ರೀತಿ ಪ್ರತಿಯೊಂದು ವಸ್ತುವಿಗೂ ವ್ಯಕ್ತಿಗೂ ತನ್ನದೇ ಆದಂತಹ ಒಂದು ಗುಣಧರ್ಮ ಇದೆ, ಅದನ್ನೇ ಸ್ವಭಾವ ಅಂತ ಕರೀತಾರೆ. ಅಲ್ಲಿಗೆ ಈ ಪ್ರಪಂಚದಲ್ಲಿ ಎಷ್ಟೋ ಗುಣಧರ್ಮಗಳಿದೆ, ಎಷ್ಟೋ ವಸ್ತುಗಳಿದೆ. ವಿಜ್ಞಾನಿಗಳು ಕೂಡ ಎಷ್ಟೆಷ್ಟೋ ಅದರದ್ರ ಗುಣಧರ್ಮಗಳನ್ನು ಕಂಡು ಹಿಡಿದಿದ್ದಾರೆ. ಎಷ್ಟು ಕಂಡು ಹಿಡಿದಿದಾರೋ ಅದ್ರದ್ದು ದುಪ್ಪಟ್ಟು ಮತ್ತೆ ಮೂರಷ್ಟು ಕೂಡ ಕಂಡು ಹಿಡಿದಲೇ ಇರೋದೇ ಬೇಕಷ್ಟಿದೆ. ಈ ರೀತಿ ಇನ್ನೂ ನಮ್ಮ ಗಮನಕ್ಕೆ ಬಾರದಿರುವ ವಸ್ತುಗಳ ಗುಣಧರ್ಮಗಳು ಇರುವಾಗ ಅದು ಹೇಗೆ ಬೃಹತ್ತಾದ ಪ್ರಪಂಚಕ್ಕೆ ಈ ಸ್ವಭಾವ ಅನ್ನೋದು ಕಾರಣೀಭೂತವಾಗತ್ತೆ? ನೀವ್ ಹೇಳ್ತಿರೋದು ಅಷ್ಟು ಸಮಂಜಸವಾಗಿಲ್ಲ ಅಂತ ಅನ್ನೋದು. ಒಬ್ಬ ಸನ್ಯಾಸಿ ಅಥವಾ ಋಷಿ ಇದನ್ನ ವ್ಯಕ್ತಪಡಿಸಿದಾಗ ಮತ್ತೊಬ್ಬರು ಇದಕ್ಕೆ ಸಂಶಯ ಕೊಟ್ಟು ಈ ರೀತಿ ಹೇಳ್ತಾ ಇದ್ದಾರೆ, ಅದು ಹೇಗಾಗಕ್ ಸಾಧ್ಯ? ಅದು ಕೂಡ ಸಿದ್ಧಾಂತ ಆಗೋಲ್ಲ, ಅದು ಇತಿಮಿತಿಯಲ್ಲೇ ಬಂದು ಶೇಷವಾಗಿ ಉಳ್ಕೊಂಡ್ಬಿಡತ್ತೆ. ಆದ್ರಿಂದ ಸ್ವಭಾವ ಆಗೋದಿಲ್ಲ, ಜಗತ್ತಿಗೆ ಕಾರಣ ಆಗೋದಿಲ್ಲ, ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಈಗ ನಾವು ನೆಕ್ಸ್ಟ್ ಇನ್ನೊಬ್ಬ ಹೇಳ್ತಾನೆ, ಏನು ನನಗನ್ನಿಸ್ತಾ ಇದೆ ನಿಯತಿ ಅಂತ ಹೇಳಿ ಕೈ ಎತ್ತಿ ಹೇಳ್ತಾರೆ. ಈಗ ನಿಯತಿ ಅಂತಂದ್ರೆ ಏನು ಅಂದ್ರೆ ಪಾಪ ಪುಣ್ಯಗಳ ಒಂದು ಸಮಾನತೆ, ಅದು ಕರ್ಮ ಅಂತ ಆ ರೀತಿ ಆಗತ್ತೆ. ಅಂದ್ರೆ ಒಂದು ಕರ್ಮಕ್ಕೆ ಸಂಬಂಧಪಟ್ಟಿದ್ದು ಅಂತ ಪಾಪ ಪುಣ್ಯಗಳು. ನಾವು ಮಾಡಿರುವ ಪಾಪ ಪುಣ್ಯಗಳು ನಿಯತಿ, ನಿಯಂತ, ನಿಯಮೋ, ಯಮಃ ಅಂತ ಎಲ್ಲ ವಿಷ್ಣು ಸಹಸ್ರನಾಮದಲ್ಲಿ ಬರುತ್ತೆ. ಪಾಪ ಪುಣ್ಯಗಳನ್ನು ಅಧೀನವಾಗಿ ಇಟ್ಕೊಂಡಿರ್ತಾನೆ, ಕರ್ಮಕ್ಕೆ ತಕ್ಕಂತೆ ಫಲವನ್ನು ಕೊಡುವ ಕರ್ಮ ಫಲದಾತ ಅಂತ ಭಗವಂತ ಅಂತ ಹೇಳ್ತಾರೆ. ಸೊ ಈ ರೀತಿ ಇರುವಾಗ ಈ ಪಾಪ ಪುಣ್ಯಗಳ ಒಂದು ಸಮಾನತೆ ಕರ್ಮಕ್ಕೆ ಸಂಬಂಧಪಟ್ಟಿರೋದ್ರಿಂದ ಈ ನಿಯತಿಯೇ ಒಂದು ವರ್ಡ್ ನಿಯತಿ ಅಂತ, ಪಾಪ ಪುಣ್ಯಗಳ ಒಂದು ಸಮಾನತೆ ಕರ್ಮಕ್ಕೆ ಸಂಬಂಧಪಟ್ಟಂತೆ ಅಂತ ಅರ್ಥ ವಿವರಣೆ. ಅದು ಈ ಜಗತ್ತಿನ ಉದ್ಭವಕ್ಕೆ ಕಾರಣೀಭೂತವಾಗಿದೆಯಾ ಅಂತ ಅನ್ನೋದು ನೀವಾಗ ಚರ್ಚಿಸಿ ನೋಡ್ತಾರೆ. ಯಾಕೆಂದ್ರೆ ಕಡೆಗೆ ಅದು ಅಲ್ಲ ಅಂತ ಆಗತ್ತೆ, ಯಾವುದು ಅಂತ ನೋಡೋಣ ನಾವು. ಯಾಕೆಂದ್ರೆ ಅವರವ್ರ ಹೇಳಿಕೆನೂ ನಾವು ಗೌರವಿಸ್ಬೇಕು, ಕೊಡ್ಬೇಕು. ಒಬ್ಬೊಬ್ರು ಮನಸ್ಸಿನಲ್ಲಿ ಏನೇನು ವೃತ್ತಿಗಳು, ಆಶಯಗಳು, ಆಲೋಚನೆಗಳು, ಸಮಾನಾರ್ಥಕ ಪದ ವೃತ್ತಿ, ಆಶಯ, ಆಲೋಚನೆ ಅಂದ್ರೆ ಥಾಟ್ಸ್ ಬರುತ್ತೆ. ಅವರು ಅದನ್ನ ನೆರೇಟ್ ಮಾಡ್ತಾರೆ, ಅದನ್ನ ನಾವು ಕೇಳಬೇಕು ಸಮಾಧಾನ ಚಿತ್ತದಿಂದ. ಆಮೇಲೆ ಅದಕ್ಕೊಂದು ಗೌರವ ಕೊಡ್ಬೇಕು, ಯಾಕೆಂದ್ರೆ ಅವರ ಬುದ್ಧಿಯಂತೆಯೇ ಅದು ಉದ್ಭವಿಸಿದೆ ವಿಚಾರಗಳು. ಯಾಕೆಂದ್ರೆ ಪ್ರತಿಯೊಬ್ಬರಲ್ಲೂ ಕೂಡ ಬುದ್ಧಿಯ ಮಟ್ಟ ಬೇರೆ ಬೇರೆ ಆಗಿರುತ್ತೆ, ವಿಚಾರಗಳು ಬೇರೆ ಬೇರೆ ಆಗಿರುತ್ತೆ. ಇದಕ್ಕೊಂದು ಸುಭಾಷಿತ ಹೇಳಿದ್ದೆ, ನಕ್ಕ ಇದೆಯಾ?
ಕುಂಡೆ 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 ಫುಲ್ ಬರಲ್ಲ ಅದು.
ಹಾ, ಫುಲ್ ಬರಲ್ಲ.
ಪಿಂಡೆ ಪಿಂಡೆ.
ಪಿಂಡೆ ಪಿಂಡೆ ಮತಿರ್ಭಿನ್ನ, ಕುಂಡೆ ಕುಂಡೆ ನವಂಪಯಃ, ಜಾತಾ ಜಾತೌ ನವಾಚಾರಃ, ನವಾವಾಣಿ ಮುಖೇ ಮುಖೇ. The intelligence differs from head to head.